ಪಾಪ ಸೋನಿಯಾ ಗಾಂಧಿ ಅಂತಿರ್ಬೇಕು ಅಂತಾದ್ರೆ ಹುಟ್ಟು ತಪ್ಪ ನಾನು ಹೊಟ್ಟೆ ಆಗ್ತದೆ ಅಂಥವ್ಕಾಯಿ ಜಯಸ್ಕೊಳ್ಳಕ್ ತಯಾರದಿರಿ ನೀನು ತಯಾರದಿರಿ ಕ್ಯಾಂಡಿಡೇಟ್ ಯಾರದಾರ ಕಟ್ ಹೋಗ್ಬೇಡ್ರಿ ಬರೇ ಏನು ನೋಡುದು ಆ ಹೆಗಡಿ ಎಲ್ಲ ಈ ಹೆಗಡೆ ಅದಾರ ಒಟ್ಟು ಹೆಗಡೇನ ಅದಾರ ಎಲ್ಲ ನಿಮ್ದು ಎಲ್ಲ ಕೆಲಸ ಏನಾದ ವಿಚಾರ ಹಿಂದೂ ಸನಾತನ ಹಿಂದೂ ಧರ್ಮ ಉಳಿಬೇಕು ಉಳಿಬೇಕಾದ್ರೆ ನಾವೆಲ್ಲ ಏನ್ ಮಾಡ್ಬೇಕು ನರೇಂದ್ರ ಮೋದಿ ಅವ್ರಿಗೆ ಯಾಕೆ ಕೆಲವೊಂದು ಮಂದಿ ಮನೆಯಾಗ ಉತ್ತರ ಸಟ್ಕೊಂಡು ನಮ್ಮಲ್ಲಿ ಜಗಳಿತ್ತು ಬಿಜಾಪುರನಾಗ ನಮಗ ರಮೇಶ್ ಜ್ ಟಿಶುಮ್ ಇತ್ತು ನಾ ಹೇಳ್ದೆ ನಾವು ಜಗಳಾಡೆ ಜಗಳಾಡೆ ಭಾರತ ಹಿಂಗ ಆಗ್ಯದ నాను నన్న ధర్మద రక్షణ దేశాన్ని నరేంద్ర మోదీ అర్చి కట్ నర్మ కొర మన కత్తిరల్ల నేను అప్ప వంద పార్టీ మగ పార్టీ పార్టీ ఎలా కూడా ఎంఎల్ విని బు మగ కాంగ్రెస్ సేర్పడే ಅಪ್ಪ ಮನೆಯಲ್ಲಿ ಆರಾಮ ನಾನು ಶಿವರಾಮ್ ವ್ಯಾಪಾರಿ ಇಬ್ರು ದೋಸ್ತ್ರೆ ಅವರು ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಿದ್ರು ನಾ ಬಿಜಾಪುರ ಜಿಲ್ಲಾಧ್ಯಕ್ಷೆ ನಾ ಶಿವರಾಮ್ ಹೆಬ್ಬಾರವ್ರಿಗೆ ಕೇಳಕ್ ಬಯಸ್ತಾ ಇದ್ದೀನಿ ಇವತ್ತು ದೇಶದ ಮುಂದೆ ಏನಿದೆ ಪ್ರಶ್ನೆ ನರೇಂದ್ರ ಮೋದಿ ಅವರು ಬರಲಿಲ್ಲ ಅಂದ್ರೆ ದೇಶ ಏನಾಗ್ತದೆ ಯಾವ ಪುಣ್ಯಾತ್ಮ ಐದು ನೂರು ವರ್ಷದಿಂದ ಲಕ್ಷಾಂತರ ಸಾಧು ಸಂತರು ಸೇವಕರು ಹಿಂದೂ ಕಾರ್ಯಕರ್ತರು ಅಯೋಧ್ಯ ರಾಮ ಮಂದಿರ ಆಗ್ಬೇಕಂತೇಳಿ ಒಂದು ದೊಡ್ಡ ಸಂಘರ್ಷ ತಪಸ್ಸಿ ದೇಶದಲ್ಲಿ ನಡೀತು ಬಂದ ಕಡೆ ಇವತ್ತು ಮೊನ್ನೆ ಆಟ ನಮ್ಮ ಲಾಲ್ ಕೃಷ್ಣ ಅದ್ವಾನಿಯವರ ಮಾತು ಹೇಳಿದ್ರು ಬಹಳ ಅದ್ಭುತ ಮಾತು ಏನು ಹೇಳಿದ್ರು ಲಾಲ್ ಕೃಷ್ಣ ಅದ್ವಾನಿಯವರೇ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟದವ್ರು ಯಾರಪ್ಪ ಅಂದ್ರೆ ಕೃಷ್ಣ ಅದ್ವಾನಿ ಅಟಲ್ ಬಿಹಾರಿ ವಾಜಪೇಯಿ ಏನು ಹೇಳಿದ್ರು ಅವರು ನಾವೆಲ್ಲ ಹಡತಯಾತ್ರೆ ಮಾಡಿದ್ವಿ ಹೋರಾಟ ಮಾಡಿದೀವಿ ಭಾರತಿ ಅಶೋಕ್ ಸಿಂಗಾಲ್ ಸಾಧ್ವಿ ಲಾಲ್ ಕೃಷ್ಣ ಅದ್ವಾನಿ ಎಲ್ಲ ಹೋರಾಟ ಮಾಡಿದೀವಿ ಆದರೆ ಆ ಪ್ರಭು ಶ್ರೀರಾಮಚಂದ್ರ ಸಂಕಲ್ಪ ಇತ್ತು నరేంద్ర మోదీ ప్రధానమంత్రి ఆ నన్న దేవస్థాన నిర్మాణ ఆదు ఆ నాదం నీళ్ళు కాశ్మీర్ దూర ఎప్ప నవెలా కాశ్మీర్కి జూర చాంద్ర హేగ కాశ్మీర్ హిందూస్థాన్ మేడ అందుకు ఘోషణ కొతాయి అ ಅದಕ್ಕೆ ಮೈಬಾಬಾ ಮೈಬೂಬಾ ಏನು ನೋಡ ಮುಕ್ತಿ ನಿಮೋಪ ಫಾರೂಕ್ ಅಬ್ದುಲ್ಲಾ ನೋಡ್ರಿ ಫಾರೂಕ್ ಅಬ್ದುಲ್ಲಾ ಹೆಂಗೆ ಕಾಣಿಸ್ತಾನೆ ನೀರು ನಂಗೆ ಕಾಣಿಸ್ತಾನಿಲ್ಲ ನೀರುಂದೇ ಪ್ರೊಡಕ್ಷನ್ ಇದ್ರು ಇರ್ಬೇಕು ಅವ್ರು ಏನ್ ಹೇಳ್ತಿದ್ರು ಅಗ ನರೇಂದ್ರ ಮೋದಿ ದರ ತೀ ಸರ್ हटा दिया तो कश्मीर में भारत का एक ध्वज भी नहीं रहेगा यार मकड़ू इडी काश्मीर तुम्बा भारत ध्वज वक्त हार है थे एक देश में दो निशान दो संविधान नहीं चलेगा नहीं चलेगा तेल डॉक्टर श्यामा प्रसाद मुखर्जी और संघर्ष ಜಮ್ಮುವಿನ ಜೈಲಿನಲ್ಲಿ ಅವನು ವಿಷ ಪ್ರಕಾಶನ ಮಾಡಿ ಕಾಂಗ್ರೆಸ್ನವ್ರು ಕೊಂದರು ಅಟಲ್ ಬಿಹಾರಿ ವಾಜಪೇಯಿ ಅವರು ಶ್ಯಾಮ್ ಪ್ರಸಾದ್ ಮುಖರ್ಜಿಯನ್ನು ಭೇಟಿ ಆಗಲಾಕ್ ಹೋದಾಗ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭಾರತೀಯ ಜನಸಂಘದ ಮೊದಲ ಅಧ್ಯಕ್ಷರು ಏನು ಹೇಳಿದ್ರು ನಾನಿನ್ನ ಬಹಳ ದಿವಸ ಬದುಕೋದಿಲ್ಲ ನನಗೆ ಅನ್ನದಲ್ಲಿ ಏನೋ ವಿಷಯ ಹಾಕ್ತಾ ಅಂತ ಅನ್ನಿಸ್ತಾ ಇದೆ ಅಟಲ್ ಬಿಹಾರಿ ವಾಜಪೇಯಿ ಅವರೇ ನೀವು ಹೋಗಿ ಭಾರತದಲ್ಲಿ ಭಾರತೀಯ ಜನಸಂಘವನ್ನು ಕಟ್ಟಬೇಕಂತ ಆಶೀರ್ವಾದ ಮಾಡಿದ್ರು ಬಂಧುಗಳೇ நம்மெல்லார ஆசீர்வாத இந்த வாஜ்பேயி திசை பிரதானமாதிரி அவங்க பகுமத்த சர் இல காஷ்மீர முன்னூற எப்பிடி நான் தகுதுஹாக்கிர்ல அயோதா ரிர் நிர்மாணக்கே காங்கிரஸ் நோர் இப்பத்தோழ வக்கீலரு கபில் சிபால் ஹிட் சுபிரீம் கோர்ட் நேன் வாத மா రమన ఈ భూమి హుట్టేలా సుప్రీం కోర్ట్ ఏం తాల్పనిక అలా రామ భవిష్యత్ భారతద పురుష రామ్ ఇలా భారత ఇలా భారత రామని బిట్లా ఎల్ మనూ రామ బాబాసాబ్ అంబేద్కర్ తంది హో రామ్ నన్న అప్పన హో రనూ రామ్ నా లింగయత్న రామ్ బ్రాహ్మణు లింగయత్ ఏను దళితు రామదా రామదన రామద విధి కాశ్మీర్ కొతీవ తర్ అదే కాంగ్రెస్ ఓట్ ఆ కాంగ్రెస్ ఓట్ ఆ ಮುಂದೇನು ಹೇಳ್ತಾರೆ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಒಂದು ಹೊಸ ಕಾನೂನು ತಗೊಂಡು ಬರ್ತೀವಿ ಯಾರೇ ಹಿಂದೂಗಳಿಗೆ ಅವ್ರ ಮನೆ ಹೊಕ್ಕಿ ಹೊಡೆದ್ರೂ ಸಹಿತ ನಮಗೇನು ಜಾಮೀನು ಸುಧಾರ ನನ್ನ ಕೇಸ್ ಆಗ್ತದೆ ಅಂತ ಕಾನೂನು ಜಾರಿ ಮಾಡ್ತೇವೆ ಅಂತ ಹೇಳ್ತಾರೆ ಎನ್ ಬಂದ್ ಮಾಡ್ತೇವೆ ಅಂತ ಹೇಳ್ತಾರೆ ಎನ್ ಬಂದ್ ಮಾಡಿಬಿಟ್ರೆ ಇವರೇನ ಸಾಬ್ರ ಅದಾರಲ್ಲ ನಿಮ್ ಯಾರನ್ನೂ ಮನೆಯಾಗಿ ಇಡಲಾ ಕುಡುದಿಲ್ಲ ಶಿರ್ಸಿ ಒಳಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ ಬೆಳಗಾವದಲ್ಲಿ ಧ್ವಜ ಹಾರಿಸ್ತಾರೆ ವಿಧಾನಸಭೆಯಲ್ಲಿ ಪ್ರಾಂಗಣದಲ್ಲಿ ಯಾವ ಪ್ರಜಾತಂತ್ರದ ಕರ್ನಾಟಕದ ದೇಗುಲ ಅಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರೆ ಇವತ್ತು ಕಾಂಗ್ರೆಸ್ ಮುಂದೆ